ನಮಸ್ಕಾರ. Navashakthi Peetam YouTube ವಾಹಿನಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಾನು ನಿರೂಪಕಿ ಶ್ರುತಿ. ವೀಕ್ಷಕರೇ, ನೀವು ನಮ್ಮ ವಾಹಿನಿಯನ್ನ ಮೊದಲನೇದಾಗಿ ವೀಕ್ಷಿಸ್ತಾ ಇದ್ರೆ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಧಾರ್ಮಿಕ ಆಧ್ಯಾತ್ಮಿಕ ವಿಶೇಷ ವಿಚಾರಗಳನ್ನ ಈ ವಾಹಿನಿಯ ಮೂಲಕ ವಿಡಿಯೋಗಳ ಮೂಲಕ ನಿಮಗೆ ತಿಳಿಸ್ಕೊಡ್ಲಾಗುತ್ತೆ. ಸೊ ಮೊದಲನೇದಾಗಿ ನಮ್ಮ ದೈನಂದಿನ ಬದುಕಿನಲ್ಲಿ ಒಂದಷ್ಟು ವಿಚಾರಗಳನ್ನು ಸರಳವಾಗಿ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಅವರು ಕಾರ್ಯಕ್ರಮದಲ್ಲಿದ್ದಾರೆ, ಅವರನ್ನ ಬರ್ಮಾಡ್ಕೊಳ್ಳೋಣ. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಒಳ್ತಾಗ್ಲಿಮ್ಮ.
ಗುರುಜಿ, ಸಾಕಷ್ಟು ವರ್ಷಗಳ ಹಿಂದೆ ನಿಮ್ಮ ಭೇಟಿಯಾಗಿದ್ದು, ಹಲವಾರು ವರ್ಷಗಳ ನಂತರ ಮತ್ತೆ ಸಿಕ್ಕದಾಗಲೂ ಕೂಡ ಅದೇ ಒಂದು ಪಾಸಿಟಿವ್ ವೈಬ್ ಸಿಗ್ತಾ ಇದೆ. ಆ್ಯಂಡ್ ಈ ವರ್ಷಗಳ ನಡುವೆ ನಿಮ್ಮಿಂದ ಬಂದಂತಹ ಈ ವಿಡಿಯೋಗಳ ಮೂಲಕ ಬಂದಂತಹ ವಿಚಾರಧಾರೆಗಳು ಕೂಡ ಹಲವಾರು ಜನರನ್ನ ಪ್ರೋತ್ಸಾಹಿಸಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ
ಎಷ್ಟು ವರ್ಷ ಆಗಿರೋದಮ್ಮ ನೀವು ಬಂದು? ಎಷ್ಟು ವರ್ಷ?
ಸುಮಾರು ಒಂದು 15 ವರ್ಷಗಳ ಒಂದು ಭೇಟಿ ಗುರುಜಿ.
ಮೋಸ್ಟ್ಲಿ ಅಕ್ಷಯ ವೃಕ್ಷದ ಬಗ್ಗೆ ಬಹಳ ಮಾತಾಡಿದ ಅನ್ಕೋತೀನಿ.
ಖಂಡಿತ ಹೌದು. ನಿಮ್ಮನ್ನ ಮತ್ತೆ ಭೇಟಿ ಆಗ್ತಾ ಇರುವಂಥದ್ದು ನಿಜಕ್ಕೂ ನನ್ನ ಸುಕೃತ ಫಲ ಅಂತ ಭಾವಿಸ್ತೇನೆ ನಾನು. ಬಹಳ ಧನ್ಯವಾದಗಳು ತಮಗೆ ಈ ಒಂದು ಅವಕಾಶವನ್ನ ಕೊಟ್ಟಿದ್ದಕ್ಕಾಗಿ. ಗುರುಜಿ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪಂಚಾಂಗ ಅನ್ನುವಂಥದ್ದು ಹುಟ್ಟುವಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅತ್ಯವಶ್ಯವಾಗಿರುವಂತಹ ವಿಚಾರ. ಪಂಚಾಂಗ ಹಾಗೂ ಕುಂಡಲಿ ಇದರಲ್ಲಿ ಯಾವುದು ಮುಖ್ಯ? ಸೊ ಪಂಚಾಂಗ ಅಂತಂದ್ರೆ ವಾರ, ತಿಥಿ, ಗಳಿಗೆ, ಸೊ ಹೀಗೆ ನಾನಾ ವಿಶೇಷ ವಿಚಾರಗಳು ಬರುತ್ತೆ. ಸೊ ಇದರಲ್ಲಿ ಯಾವುದು ಮುಖ್ಯ, ಅದರಲ್ಲಿ ನಾವು ಹೇಗೆ ಪಾಲಿಸಬೇಕಾಗತ್ತೆ, ಈ ಕುರಿತಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀರಾ?
ಓಕೆ. ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಸಾಮಾನ್ಯವಾಗಿ ಜಾತಕದಲ್ಲಿ ಕುಂಡ್ಲಿನಷ್ಟೇ ನೋಡಿಬಿಟ್ಟು ನಾವು ಫಲಗಳನ್ನು ಹೇಳುತ್ತೇವೆ. ಅದಕ್ಕಿಂತಲೂ ಹೆಚ್ಚಿನ ಪ್ರಾಶಸ್ತ್ಯ, ಹೆಚ್ಚಿನ ಫಲ ನೀವು ಕೇಳಿದಲ್ಲ ಪಂಚಾಂಗ. ಅಂದರೆ ದೇವರು ನಮ್ಮನ್ನು ಈ ಭೂಮಿಗೆ ಕಳಿಸ್ಕೊಡ್ಬೇಕಾದ್ರೆ ಈ ಅಂಗಾಂಗಗಳ ಜೊತೆಗೆ ನಮಗೆ ಪಂಚಾಂಗನ ಕೊಟ್ಟು ಕಳಿಸ್ತಾನೆ. ಏನು ಪಂಚಾಂಗ ಅಂತಂದರೆ, ಆ 7 ದಿನಗಳಿದಾವಲ್ಲ, ಅದರಲ್ಲಿ ಯಾವುದೋ ಒಂದು ವಾರದಲ್ಲಿ ನೀವು ಹುಟ್ಟಿರ್ತೀರಿ. ಉದಾಹರಣೆ, ಶುಕ್ರವಾರವೋ ಶನಿವಾರವೋ ಮಂಗಳವಾರ ಒಂದು ದಿನ ಆಯ್ಕೆ, ಅದು ಒಂದು ದಿನ ಪಂಚಾಂಗದಲ್ಲಿ ವಾರ ತೆಗೆದುಕೊಂಡ್ರೆ, ತಿಥಿ ಅದಕ್ಕಿಂತಲೂ ಅದ್ಭುತ. ಅಂದರೆ ದ್ವಿತೀಯನ, ತೃತೀಯನ, ಅಮಾವಾಸ್ಯನ, ಯಾವ ತಿಥಿಲಿ ಹುಟ್ಟಿದ್ದೀರ ಅನ್ನುವಂಥದ್ದು ವಾರ, ತಿಥಿ. ಯೋಗ, ಯೋಗ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಆ ದಿನದಲ್ಲಿ ಯಾವ ಯೋಗ ಇತ್ತು ನೀವು ಹುಟ್ಟಿದಾಗ ಅನ್ನುವಂಥದ್ದು. ಪ್ರಧಾನವಾಗಿ 27 ಯೋಗಗಳಲ್ಲಿ ನೀವು ಹುಟ್ಟಿದಾಗ ಯಾವ ಯೋಗ ಇತ್ತು. ಇನ್ನು ಕರಣ, ನೀವು ಹುಟ್ಟಿದ ಮೇಲೆ ಕಾರ್ಯ ಸಿದ್ಧಿ ಆಗಬೇಕಲ್ಲ, ಅದಕ್ಕಾಗಿ ಒಂದು ಕರಣ ಅಂತ ಕೊಟ್ಟಿರ್ತಾನೆ. ಯಾವ ಕರಣದಲ್ಲಿ ನೀವು ಹುಟ್ಟಿದ್ದೀರ ಅಂತಕ್ಕಂಥದ್ದು. ಇನ್ನು ನಕ್ಷತ್ರ, ಇನ್ನು ನಿಮಗೆ ಗೊತ್ತೇ ಇದೆ, ನೀವು ನಕ್ಷತ್ರ ರಾಶಿ ಹೇಳಿನೇ ಅರ್ಚನೆ ಪೂಜೆ ಮಾಡಿಸ್ತೀರಿ. ಹಾಗೆ ಪಂಚಾಂಗದಲ್ಲಿ ತಿಥಿರ್ವಿಷ್ಣು ತಥಾವಾರೋ ನಕ್ಷತ್ರಂ ವಿಷ್ಣುರೇವಚ ಯೋಗಂಚ ಕರುಣಂಚೈವ ಸರ್ವಂ ವಿಷ್ಣುಮಯಂ ಜಗತ್ತು ಅಂತ ಹೇಳಿಬಿಡ್ತಾನೆ. ಬಹುಶಃ ನಾನು ಯಾವಾಗಲಾದರೂ ನಿಮಗೆ ಹೇಳಿದರೆ ಒಂದೇ ಒಂದು ಮಾತಲ್ಲಿ ಎಚ್ಚರಿಸಿ ಹೇಳಿರ್ತಾನೆ, ಬಂದದ್ದು ಬರಲಿ ಗೋವಿಂದನ ದಯ ಒಂದಿರಲಿ ಅಂತ. ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಪಾಪ ನೀವು ಯಾವ ವಾರ ಅಂತಲೇ ಕೆಲವ್ರು ಗೊತ್ತಿಲ್ಲ, ಗುರುಗಳೇ ನಮ್ಮ ಅಮ್ಮ ಯಾವ ವಾರ ಅಂತಲೇ ಹೇಳ್ತಿಲ್ಲ, ಗೊತ್ತಿಲ್ಲ, ಅದು ಕೂಡ ಮಂಗಳವಾರ ಅಂತಾರೆ, ಸೋಮವಾರ ರಾತ್ರಿ ಅಂತಾರೆ, ಗೊತ್ತಾಗ್ತಿಲ್ಲ ಅಂತ ಕೆಲವರು ಅಂತಿರ್ತಾರೆ. ಹಾಗೆ ನಮಗೆ ನಕ್ಷತ್ರವೂ ಗೊತ್ತಿಲ್ಲ, ವಾರವೂ ಗೊತ್ತಿಲ್ಲ, ಯೋಗವೂ ಗೊತ್ತಿಲ್ಲ, ತಿಥಿಯೂ ಗೊತ್ತಿಲ್ಲ, ನಕ್ಷತ್ರವೂ ಮೊದಲೇ ಗೊತ್ತಿಲ್ಲ ಗುರುಗಳೇ. ಏನೋ ಒಂದಷ್ಟು ಹೇಳ್ತಾರೆ, ಅದು ಕೂಡ ಸ್ಪಷ್ಟವಾಗಿಲ್ಲ ಅನ್ನೋದು ಕೂಡ ತಾವು ಹೇಳ್ತಿರ್ತೀರಿ. ಇಂಥವ್ರಿಗೂ ಏನು ಹೇಳ್ತಾನೆ ಅಂದರೆ, ಅದೇ ನಾನು ಹೇಳಿದ್ದು, ಈ ಸರ್ವಂ ವಿಷ್ಣುಮಯಂ ಜಗತ್ತು ಅನ್ನೋದೇನು ಹೇಳ್ತೀನೋ, ಯಾಕಂದ್ರೆ ಸೂರ್ಯನೇ ಈ ಜಗತ್ತಿನ ಸೂರ್ಯ ಅಂತ ಏನಿದಾನೋ ಅವನು ಮಹಾವಿಷ್ಣುವಿನ ಬಲಗಣ್ಣಾಗಿರ್ತಾನೆ. ಈ ಇಡೀ ಜಗತ್ತಿನ ನಿಮಗೆ ರಾತ್ರಿ ಕೊಡ್ತಕ್ಕಂತಹ ಬೆಳಕು ಏನಿದೆಯೋ ತಂಪು, ಅದು ಮಹಾನುಭಾವನ ಎಡಗಣ್ಣಾಗಿರುತ್ತೆ. ಎಲ್ಲವೂ ಅವನ ಅಂಗಾಂಗಗಳಾಗಿರುವಾಗ, ಆದರೆ ನಮ್ಮ ಜೊತೆಗೆ 5 ಅಂಗ ಕಳಿಸ್ಕೊಟ್ಟಿರ್ತಾನಂದರೆ, ವಾರ ಅನ್ನೋದ್ರಿಂದ ಏನು ಗೊತ್ತಾಗುತ್ತೆ ನಮಗೆ ಅಂತಂದರೆ, ಎಷ್ಟು ಆಯಸ್ಸು ಅನ್ನೋದು ಗೊತ್ತಾಗುತ್ತೆ. ವಾರಾತ್ ಆಯುರ್ವೃದ್ಧಿ ಅಂತ ಹೇಳ್ತಾನೆ, ಯೋಗಾತ್ ರೋಗ ನಿವಾರಣಾತ್ ಅಂತ ಹೇಳ್ತಾನೆ. ಎಷ್ಟು ಅದ್ಭುತವಾದದ್ದು ಅಂತಂದರೆ ಅಷ್ಟು ಮುಖ್ಯವಾಗಿರ್ತಕ್ಕಂತಹ ಘಟ್ಟಗಳು ಇದ್ದಾವೆ ಪ್ರೀತಿಯ ಬಂಧುಗಳೇ. ಇನ್ನು ತಿಥಿಯಂತೂ ಬಹುಶಃ ನಾವು ಯಾವುದೇ ಕಾರ್ಯಕ್ರಮ, ಮದುವೆ ಮಾಡಬೇಕಾದ್ರೂ, ಮುಂಜಿ ಮಾಡಬೇಕಾದ್ರೂ, ನಾಮಕರಣ ಮಾಡಬೇಕಾದ್ರೂ ಆ ತಿಥಿಯನ್ನು ನಾವು ಇಂಡಿಕೇಟ್ ಮಾಡ್ತೀವಿ. ಯಾವಾಗ ಆ ತಿಥಿಗೆ ಸಂಬಂಧಪಡ್ತಕ್ಕಂಥ ಏನನ್ನು ನಮಗೆ ತೋರಿಸುತ್ತೋ ಆ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಆ ತಿಥಿಯನ್ನು ನೋಡ್ತಿರ್ತೀವಿ. ಇನ್ನು ಕರ್ಣ ಆಗಿರಬಹುದು, ನಕ್ಷತ್ರ ಆಗಿರಬಹುದು, ಅದಕ್ಕೆ ಈ ನಕ್ಷತ್ರ, ತಿಥಿ, ವಾರ ನಕ್ಷತ್ರಗಳು ಎಲ್ಲವೂ ಏನು ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ಎರಡಿದೆ. ಅದೇ ಕೃಷ್ಣ ಪಕ್ಷದಲ್ಲಿ ಈ ಪಾಡ್ಯಮಿನೋ ಅಷ್ಟಮಿಯೋ ಅಮಾವಾಸ್ಯೆಯಿಂದ ಹುಟ್ಟಿದವರಿಗೆ ಒಂದಷ್ಟು ಟೆನ್ಷನ್ ಇರುತ್ತೆ. ಅವರು ಏನೇ ಧನಯೋಗ ಇದ್ದರೂ ಕೂಡ ಅವರಿಗೆ ಟೆನ್ಷನ್ನಿಂದಲೇ, ಅವರಿಗೆ ನೋವಿಂದಲೇ ಎಂಡಾಗ್ತಾ ಬರುತ್ತೆ. ಪ್ರತಿ ಧನ ಸಂಪಾದನೆಯೂ ಕೂಡ ನೋವಿಂದಲೇ ಎಂಡಾಗ್ತಾ ಬರುತ್ತೆ. ನಲಿವು ಅನ್ನೋದು ಪಡ್ಕೊಳ್ಬೇಕಾದ್ರೆ ಏನೇನು ಮಾಡ್ಕೊಳ್ತಕ್ಕಂತಹದ್ದು ಜಾಗ್ರತೆಯನ್ನು ವಹಿಸು ಅಂತ ಹೇಳ್ತಾನೆ. ಅದಕ್ಕಾಗಿ ಬಹಳ ಪ್ರಮುಖವಾಗಿ ನಾವು ಏನು ಮಾಡ್ತೀವಿ, ಕುಂಡ್ಲಿ ಅಂತ ಗಮನಿಸುವಾಗ ರಾಶಿ ಕುಂಡ್ಲಿ, ಅಂಶ ಕುಂಡ್ಲಿ ಅಷ್ಟೇ ಭಾವಗಳನ್ನ ಚೆಕ್ ಮಾಡಿಬಿಡ್ತೀವಿ, ಇದನ್ನೇನು ಗಮನಿಸಲ್ಲ. ಈ ವಾರ ಆಗಿರಬಹುದು, ತಿಥಿ ಆಗಿರಬಹುದು, ಯೋಗ ಆಗಿರ್ಬೋದು, ಕರ್ಣ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹಳ ಅದರಲ್ಲೂ ಕೂಡ ನಕ್ಷತ್ರ ಏನಾದರೂ ಆಶ್ಲೇಷ ನಕ್ಷತ್ರ ಆಗಿದ್ದರೆ, ಮಕ ನಕ್ಷತ್ರ ಆಗಿದ್ದರೆ, ಮೂಲ ನಕ್ಷತ್ರ ಆಗಿದ್ದರೆ, ಈ ಇಷ್ಟೂ ಇದ್ದು ನಿಮ್ಮ ಭಾವಕುಂಡ್ಲಿನ ನೋಡಿ ಅಷ್ಟಕ್ಕೆ ಸುಮ್ಮನೆ ನಾವು ಮ್ಯಾಚ್ ಮಾಡಿ ನೋಡಿ ಕೊಡೋ ಹಾಗಿಲ್ಲ, ಇದನ್ನು ಗಮನಿಸಬೇಕು. ಇಷ್ಟನ್ನು ನೋಡಿ ಇವುಗಳಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥದ್ದು ನಕ್ಷತ್ರ ಶಾಂತಿಯನ್ನು ಮಾಡ್ಕೊಳ್ಳೋದಿರುತ್ತೆ. ಈ ನಕ್ಷತ್ರ ಶಾಂತಿಯನ್ನು ಮಾಡಿಕೊಳ್ಳದೆ ಹಾಗೇ ಮರಮಾಚಿ ನೀವು ಲಗ್ನ ಕುಂಡ್ಲಿ ನೋಡಿ ಅದರ ಮುಖಾಂತರ ನೀವೇನು ಹೋಗ್ತೀರಿ, ಯಾಕೋ ನಾನು ಆ ಹೋಮ ಮಾಡಿಸಿದೆ, ಈ ಪೂಜೆ ಮಾಡಿಸಿದೆ, ಕ್ಲಿಕ್ ಆಗಲಿಲ್ಲ ಅಂತ ಹೇಳ್ತೀರಿ. ಆ ಪೂಜೆ ಹೋಮ ಎಲ್ಲ ಪಕ್ಕಕ್ಕಿಡಿ. ನೀವು ಮನಸ್ಸಲ್ಲಿ ಶುದ್ಧಿ, ಯಾಕಂದರೆ ನಮಗೆ ದೇಹ ಶುದ್ಧಿ ಆಗಬೇಕಾದ್ರೆ ಸ್ನಾನ ಹೇಗೆ ಮಾಡ್ತೀವೋ, ಮನಃಶುದ್ಧಿ ಮಾಡಬೇಕಾದ್ರೆ ಹೇಗೆ ನಾವು ಧ್ಯಾನ ಮಾಡ್ತೀವೋ ಹಾಗೇನೆ ಭಾವಶುದ್ಧಿ ಆಗಬೇಕು ಅನ್ನೋದಾದರೆ ಮೊದಲು ಇದನ್ನು ಅರ್ಥಕೊಳ್ಳಿ. ಪಂಚಾಂಗಕ್ಕೆ ಸಂಬಂಧಪಡ್ತಕ್ಕಂಥದ್ದು ತಿಥಿರ್ ವಿಷ್ಣು ತಥಾವಾರೋ ನಕ್ಷತ್ರ ವಿಷ್ಣುರೇವಚ ಅನ್ನೋದನ್ನು ಮನಸ್ಸಿಗೆ ಹಾಕ್ಕೊಳ್ತಾ ಇದರ ಪ್ರಕಾರ ಮಾಡತಕ್ಕಂತಹದ್ದಾದರೆ ನೋಡಿ, ಒಂದು ಈ ಮೂಲ ನಕ್ಷತ್ರ ಅಂದ್ಕೊಳ್ಳೋಣ. ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಈ ಗೋಮುಖ ಪ್ರಸವ ಶಾಂತಿ ಅಂತ ಹೇಳ್ತಾನೆ. ಅಂದರೆ ಮತ್ತೆ ಎರಡನೇ ಸಲ ಹುಟ್ಟಿದಾಗೆ ಅದನ್ನು ಈ ಗೋವಿನ ಆ ಕೊಂಬಿದೆಯಲ್ಲ, ಆ ಕೋಡುಗಳು, ಆ ಕೊಂಬುಗಳಿಗೆ ಹಣವನ್ನು ಕಟ್ಟಬೇಕು ಅಂತೇಳಿ ಶಕ್ತ್ಯಾನುಸಾರ ಹಣವನ್ನು ಕಟ್ಟುವಂಥದ್ದು. ಒಂದು ಮರದ ತುಂಬ, ಒಂದು ಬುಟ್ಟಿ ತುಂಬ ಭತ್ತವನ್ನು ಹಾಕಿ ಅದರ ಮೇಲೆ ವಸ್ತ್ರವನ್ನು ಹಾಕಿ ದರ್ಬೆಯನ್ನು ಮಾಡಿರತಕ್ಕಂತಹದ್ದು ಏನು ಕೂರ್ಚಿದೆಯೋ ಅದನ್ನು ಇಟ್ಟು ಈ ಗೋವಿಗೆ ಸಂಬಂಧಪಟ್ಟ ಸೂಕ್ತ ಇದೆ, ಆ ಗೋ ಸೂಕ್ತವನ್ನು ಹೇಳತಕ್ಕಂತಹ ಪದ್ಧತಿಯ ಜೊತೆಗೆ ಬಿಂಬಕುಂಭ ಮಂಡಲವನ್ನು ಆರಾಧನೆ ಮಾಡ್ತಾ ಒಂದು ದಿವಸ ಅದ್ಭುತವಾಗಿರ್ತಕ್ಕಂಥ ಮುಹೂರ್ತ ಅದಕ್ಕೆ ನೋಡಬೇಕು. ಈ ನಕ್ಷತ್ರ ದೋಷ ಹೋಗ್ಬೇಕಂದ್ರೆ ಅದೇ ನಕ್ಷತ್ರದಲ್ಲಿ ಮಾಡೋದಲ್ಲ. ಆ್ಯಕ್ಚುಲಿ ಮುಹೂರ್ತ ಅಂತ ಇಟ್ಟರೆ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಮುಹೂರ್ತ. ನೀವು ಚೆನ್ನಾಗಿ ಕೇಳಿಸ್ಕೋಬೇಕು ಪ್ರೀತಿಯ ಬಂಧುಗಳೇ. ಏಕೆ ನಾನು ಹೇಳ್ತೀನಿ, ಮೂಲ ನಕ್ಷತ್ರದ ದೋಷ ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಒಂದಷ್ಟು ಪರ್ಸೆಂಟೇಜ್ ಇದ್ದೇ ಇರುತ್ತೆ ಆ ದೋಷ ಅನ್ನೋದು. ಆಮೇಲೆ ಆಶ್ಲೇಷ ಬಲ ಆಶ್ಲೇಷ ಪೂಜೆ ಮಾಡಿಸ್ತೀನಿ ಅನ್ನೋದಿದೆಯಲ್ಲ, ಇದು ನಿಮಗೆ ಎರಡನೇ ಸಲ ಜನ್ಮ ತಂದು ಕೊಡ್ತಾ ಇರೋದು. ಎರಡನೇ ಸಲ ಜನ್ಮವನ್ನು ತಂದು ಕೊಡ್ತಾ ಇರೋದಕ್ಕಾಗಿ ಆ ಕುಂಡ್ಲಿಯನ್ನು ಆ ದಿನಾಂಕವನ್ನು ಹೇಗಿರಬೇಕು ಅಂತಂದರೆ ವಿತ್ ರಾಜಯೋಗವೂ ಇರಬೇಕು, ಯಾವುದಾದ್ರೂ ಆ ದಿನಕ್ಕೆ ಸಂಬಂಧಪಟ್ಟ ಗ್ರಹಗಳು ಉಚ್ಚ ಸ್ಥಾನದಲ್ಲಿರಬೇಕು, ಆಮೇಲೆ ಭಾಗ್ಯಗಳಿರಬೇಕು, ಯೋಗಗಳಿರಬೇಕು. ಅಂತಹ ದಿನವನ್ನು ಆಯ್ಕೆ ಮಾಡಿಕೊಂಡ ಮುಹೂರ್ತದಲ್ಲಿ ನೀವೇನಾದರೂ ನಕ್ಷತ್ರ ಶಾಂತಿ ಅಂತ ಮಾಡತೀನಿ ಅನ್ನೋದಾದರೆ, ಇನ್ನು ಆ ಗೋವಿನ ಕೆಳಗಡೆಯಿಂದ ಹಾದು ಹೋಗಬೇಕು ಅಂತಲೂ ಕೂಡ ಹೇಳುತ್ತಾನೆ. ಈ ರೀತಿಯ ಗೋಸೂಕ್ತವನ್ನು ಹೇಳಿ ಮಾಡಿಸೋ ಪೂಜೆಯಿಂದ ಅತ್ಯಂತ ಶುಭದ ಫಲವನ್ನು ಪಡ್ಕೊಳ್ಳುತ್ತೀವಿ. ಬರೀ ರಾಶಿ ಕುಂಡ್ಲಿ ಅಷ್ಟೇ ನೋಡಿ ಮುಂದುವರಿತಕ್ಕಂಥದ್ದು, ಆಮೇಲೆ ನೀವು ಹೇಳ್ತೀರಿ ಅದಾಗಲಿಲ್ಲ ಇದಾಗಲಿಲ್ಲ ಅಂತ. ಇದನ್ನು ನಾವು ಗಮನಿಸಬೇಕಾಗತ್ತೆ ಪ್ರೀತಿಯ ಬಂಧುಗಳೇ.
ಹೌದು,
ಇದು ಪಂಚಾಂಗವಾಗಿರುತ್ತೆ.
ಖಂಡಿತ ಎಷ್ಟು ಸತ್ಯವಾದ ಮಾತು ಅಂದ್ರೆ ಗುರುಜಿ, ಏನೆಲ್ಲ ಪರಿಹಾರಗಳನ್ನ ಹೇಳ್ತಾರೋ ಎಲ್ಲ ಪರಿಹಾರಗಳನ್ನ ಮಾಡಿದ್ರು ಕೂಡ ನನ್ನ ಕಷ್ಟಗಳು ಪರಿಹಾರ ಆಗ್ಲಿಲ್ಲ ಅಂತ ಹೇಳಿ ಎಷ್ಟೋ ಜನ ಕೊರಗ್ತಾ ಇರ್ತಾರೆ.
ಹೌದು,
ವಿಶೇಷವಾಗಿ ಇವತ್ತು ನೀವು ಹೇಳಿದಂತಹ ವಿಚಾರ ಈ ನಕ್ಷತ್ರಗಳ ಬಗ್ಗೆ ಬಂದಾಗ ಮೂಲ ನಕ್ಷತ್ರ ಅಂತ. ಸೊ ಇದು ಹೆಣ್ಮಕ್ಳಿಗಾಗ್ಲಿ ವಿಶೇಷವಾಗಿ ಗಂಡ್ಮಕ್ಳಿಗಾಗ್ಲಿ ಮದುವೆಯ ಸಂದರ್ಭದಲ್ಲಿ ತುಂಬಾನೇ ಎಫೆಕ್ಟ್ ಕೊಡೋವಂಥದ್ದು.
ತುಂಬ ಅವ್ರು ಮಾಡ್ಕೊಳ್ಬೇಕಾದ್ರೆ ಎಷ್ಟು ಯೋಚನೆ ಮಾಡ್ತಾರೆ ಅಂತಂದ್ರೆ, ಇವರು ಇವರು ಹೊಂದಾಣಿಕೆ ಮಾಡ್ಕೊಳ್ತಾರೆ ಹಾಗೂ ಹೀಗೋ, ಈ ಜನ ಹೇಳ್ಕೊಡ್ತಾರೆ ನೋಡಿ, ಅಯ್ಯೋ ಮೂಲ ನಕ್ಷತ್ರನ ಯಾಕೆ ಮಾಡ್ಕೊಳ್ತೀರಿ.
ಹೌದು. ಆದ್ರೆ ಇನ್ನೊಂದು ವಿಷಯ, ವಿಶೇಷವಾಗಿ ಹೆಣ್ಮಕ್ಳು ಮನೆಯಲ್ಲಿ ಈ ನಕ್ಷತ್ರದವರು ಮೂಲ ನಕ್ಷತ್ರ ಅಂತ ಮುಚ್ಚಿಟ್ಟು ಮದುವೆ ಮಾಡ್ತಾರೆ. ಸೊ ಅದನ್ನ ಮಾಡೋದ್ರಿಂದಲೂ ಕೂಡ ಎಷ್ಟೋ ಹೆಣ್ಮಕ್ಳು ಸಂಕಷ್ಟಗಳನ್ನ ಎದುರಿಸ್ತಾ ಬರ್ತಾ ಇರ್ತಾರೆ. ಆದ್ರೆ ಅದಕ್ಕೆ ಇಷ್ಟು ಸರಳವಾದಂತಹ ಪರಿಹಾರ ಇದೆ ಅನ್ನುವಂಥದ್ದೇ ತಿಳ್ಕೊಂಡಿರ್ಲಿಲ್ಲ.
ಖಚಿತ ಈ ಮೂಲ ನಕ್ಷತ್ರ ನೀವು ಮುಚ್ಚಿಟ್ರು ಬಚ್ಚಿಟ್ರು ಸತ್ಯಾಂಶ ಒಂದೇನು ಆಚೆ ಬರುತ್ತೆ. ಆ ಯೋಗಗಳು ಕೆಲಸ ಮಾಡೇ ಮಾಡ್ತವೆ. ನಾನು ಯೋಗಗಳನ್ನ ಬ್ಯಾಡ್ ಆರ್ ಗುಡ್ ಎರಡೂ ಹೇಳ್ತೇನೆ. ಆ ಬ್ಯಾಡ್ ಆಗಿದ್ರು ಅದ್ರ ಕೆಲಸ ಮಾಡೇ ಮಾಡುತ್ತೆ. ಬಹುಶಃ ಬ್ಯಾಡ್ ಆಗಿ ನಮ್ಗೆ ಆಗಬಾರ್ದು ಅಂತಂದ್ರೆ ಚಿಕ್ಕದಾಗಿ ದೊಡ್ಡ ಮಟ್ಟದ ತೊಂದರೆಯನ್ನ ಕಾಲು ಏಳು ಬೀಳೋ ಮುಖಾಂತರ ಲೆಕ್ಕ ಚುಕ್ತಾಗತ್ತೆ. ಅದಕ್ಕಾಗಿಯೇ ಈ ಗೋಮುಖ ಪ್ರಸವ ಶಾಂತಿಯನ್ನು ಮಾಡ್ಕೊಳ್ಳೋಂಥದ್ದು ಮುಹೂರ್ತಗಳು ಬಹಳ ಮುಖ್ಯ. ನೀವು ಆಶ್ಲೇಷ ಮಾಡಿಸ್ತೀರೋ, ಒಟ್ಟಾರೆಯಾಗಿ ಮಖ ನಕ್ಷತ್ರಕ್ಕೆ ಸಂಬಂಧಪಟ್ಟ ದೋಷವನ್ನು ಮಾಡಿಸ್ತೀರೋ, ಮೂಲ ನಕ್ಷತ್ರಕ್ಕೆ ಮಾಡಿಸ್ತೀರೋ, ನೀವು ಮಾಡೋ ಮುಹೂರ್ತ ದಿನಶುದ್ಧಿ ಅಷ್ಟು ಚೆನ್ನಾಗಿರಬೇಕು, ನಕ್ಷತ್ರ ಶುದ್ಧಿ ಅಷ್ಟು ಚೆನ್ನಾಗಿರಬೇಕು. ಅಂತಹ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ನಿಮಗೆ ರಿಸಲ್ಟ್ ಅಲ್ಲಿಂದ ಆಚೆಗೆ ಏನು ಮಾಡ್ಕೋಬೋದು ಗೊತ್ತಾ? ನೀವು ಒಂದು ಚಾರ್ಟನ್ನು ಅವತ್ತಿಂದಲೇ ಆ ಡೇಟಿದೆ ಬೇಕಾ ತಯಾರು ಮಾಡ್ಕೋಬೋದು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಯೋಗವನ್ನು ತಂದುಕೊಟ್ಟೀತು ಅಂತ ಶಾಸ್ತ್ರ ಸಾರುತ್ತೆ ಪ್ರೀತಿಯ ಬಂಧುಗಳೇ.
ಗುರುಜಿ, ಎಷ್ಟೊಂದು ಕ್ಲಿಷ್ಟಕರವಾದಂತಹ ವಿಷಯ ಬಹುಶಃ ಜನರಿಗೆ ಇದು, ಅದನ್ನ ಎಷ್ಟು ಸರಳವಾಗಿ ತಿಳಿಸ್ಕೊಟ್ಟಿದ್ದೀರಾ. ತುಂಬಾನೇ ಧನ್ಯವಾದಗಳು ತಮಗೆ.
ಹರೇ ಶ್ರೀನಿವಾಸ.
ವೀಕ್ಷಕರೇ, ನೋಡಿದ್ರಿ ಅಲ್ವಾ, ಗುರುಜಿ ಆರಂಭದಲ್ಲೇ ಹೇಳಿದ್ರು ನಮ್ಮ ದೇಹದಲ್ಲಿ ಅಂಗಾಂಗಗಳು ಎಷ್ಟು ಮುಖ್ಯವೋ ಅದೇ ರೀತಿಯಾಗಿ ನಮ್ಮ ಜೀವನಕ್ಕೆ ಪಂಚಾಂಗ ಅನ್ನುವಂಥದ್ದು ಅಷ್ಟೇ ಮುಖ್ಯ. ಯಾಕೆ ಅಂತಂದರೆ ಪಂಚಭೂತಗಳು ನಮ್ಮ ಈ ಮನುಕುಲಕ್ಕೆ ಮುಖ್ಯವಾಗಿರೋದ್ರಿಂದ ಪಂಚಾಂಗದ ಮೂಲಕ ನಾವು ನಮ್ಮ ಜೀವನವನ್ನು, ನಮಗೆ ಬರುವಂತಹ ಸಂಕಷ್ಟಗಳನ್ನು ಅದರ ಮುಖೇನ ನಾವು ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬಹುದಾಗಿದೆ. ಕ್ಲಿಷ್ಟಕರವಾಗಿಲ್ಲ, ಸರಳವಾಗಿ ನಿಮ್ಮ ಸಮಸ್ಯೆಗಳಿಗೆ ಹೇಗೆಲ್ಲ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಅನ್ನೋದನ್ನು ಗುರುಜಿಯವರು ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಹೆಚ್ಚಿನ ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ತಿಳ್ಕೋಬೇಕು ಅನ್ನೋದಾದರೆ ನಮ್ಮ Navashakthi Peetam ಯೂಟ್ಯೂಬ್ ವಾಹಿನಿಯನ್ನು ತಪ್ಪದೆ ವೀಕ್ಷಿಸ್ತಾ ಇರಿ ಅಂತ ಹೇಳ್ತಾ ಇಂದಿನ ವಿಶೇಷ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.